वक्त्य भोनमा दिहते भोनमा भी वक्त्य जह न वेंटस पतेन धते नोहिता एशाम पुर्णा पेन पतुना मागे भोनरो मो इशाम बिजना मले याते रुद्र शिवा समा शिला विप्र भवेति शिवा पतुस्के वेधि क्रियाम प्रजीवहे न भोनमा मुद्राय भवते कबधिने जर्भी आए प्रबनामे पदिम एतिदा सदश ఘవేశ్వర భారతీ స్వామిశానుసారంటు ప్రతి ఉత్తర విశేష కార్యక్రమ ಹದಿನ ಹನ್ನೆರಡನೇ ವರ್ಷ ನಡೀತಾ ಇತ್ತು ಈಗ ನಮ್ಮ ಪಳ್ಳ ತಕ್ಕ ವಲೆಯಲ್ಲಿ ಒಟ್ಟು ಹಳ್ಳ ಪಳ್ಳದರ್ಕವಲೆಯಲ್ಲಿ ಇನ್ನೂರ ಎಪ್ಪತ್ತು ಇತ್ತು ಎಲ್ಲ ಮನಗಕ್ಕೂ ರುದ್ರ ಹೇಳುವ ಈ ಪ್ರತಿರುದ್ರ ಹೇಳುವುದು ಎಲ್ಲ ಮನೆಗೆ ಎತ್ತ ಯೋಜನೆ ಹೆಂಗಳತ್ತು ನನಗೆ ಎಲ್ಲ ಮನೆಗೆ ಎತ್ತಿದ್ದಿಲ್ಲ ಇನ್ನೂರನ್ನೇ ಇದೀಗ ಶುರುವಾಗಿ ಈ ಮನೆಗಳಲ್ಲಿ ಮನೆಯಲ್ಲಿ ಮಾಡ್ತಾ ಇದ್ದೀನಿ ಹಾಗೆ ಸವಿತಕ್ಕಮ್ಮ ಅವರ ಕುಟುಂಬದವರು ಕೂಡ ಬೆಂಗಳೂರು ಈ ಪ್ರತಿರೋಧ ಮಾಡುವ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಮಾಡಿ ಕೊಪ್ಪದಕ್ಕೆ ಆ ಶ್ರೀಗುರುಗಳು ಆರಾಧಿಸುವಂತಹ ಸಮಸ್ತ ದೇವರುಗಳು ಕೂಡ ಅವರ ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡಬೇಕು ಹಾಗೆ ಇಲ್ಲಿ ರುದ್ರಕ್ಕೆ ಭಾಗವಹಿಸಿದಂತಹ ಎಲ್ಲರಿಗೂ ಕೂಡ ಆ ಶ್ರೀರುದ್ರನ್ನು ಉತ್ತಮವಾದಂತಹ ಆರೋಗ್ಯವನ್ನು ಭಾಗ್ಯವನ್ನು ತರಳಿಸಬೇಕು ನಿಂಗಗೂ ನಿಮ್ಮ ಮನೆಯಕ್ಕೂ ಮಕ್ಕಗೂ ಎಲ್ಲರಿಗೂ ಕೂಡ ಉತ್ತಮವಾದ ಆರೋಗ್ಯ ಸಂಪತ್ತು ಎಲ್ಲರನ್ನೂ ಕರುಣಿಸಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡಿಕೊಳ್ಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿದರು